ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಕುರ್ಚಿಯ ಕಿತ್ತಾಟ ಇನ್ನೂ ಕೂಡ ನಿಂತಿಲ್ಲ. ಬಿಜೆಪಿಯ ಹೈಕಮಾಂಡ್ ರಾಜ್ಯದ ವರಿಷ್ಠರಿಗೆ ಯಥಾಸ್ಥಿತಿ ಕಾಯ್ದುಕೊಳ್ಳುವ ಹಾಗೆ ಸೂಚನೆಯನ್ನು ಕೂಡ ಕೊಟ್ಟಿತ್ತು. ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ. ಇನ್ನೂ ಒಂದು ವರ್ಷ ಅವರ ಅಧಿಕಾರದ ಅವಧಿ ಇದೆ. ಅಲ್ಲಿಯವರೆಗೂ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರ ಆಗಿರ್ತಾರೆ ಅನ್ನುವಂತಹ ಸೂಚನೆ ಕೊಟ್ಟ ಮೇಲೂ ಕೂಡ ಈಗ ವಿಜಯೇಂದ್ರ ಅವರ ವಿರುದ್ಧವಾಗಿ ಎಲ್ಲರೂ ಕೂಡ ಒಂದಾಗಿದ್ದಾರೆ. ಈ ಎಲ್ಲರೂ ಒಂದಾಗಿ ಒಂದು ದಾಳವನ್ನು ಉರುಳಿಸಿದ್ದಾರೆ. ಆ ಒಂದು ದಾಳಕ್ಕೆ ಯಡಿಯೂರಪ್ಪನವರು ಕೂಡ ಪ್ರತಿದಾಳವನ್ನು ಉರುಳಿಸಿದ್ದಾರೆ. ಈಗ ಖುದ್ದು ಯಡಿಯೂರಪ್ಪನವರೇ ಈ ಕುರ್ಚಿಯ ಕಿತ್ತಾಟಕ್ಕೆ ಎಂಟ್ರಿಯಾಗಿದ್ದಾರೆ. ಹಾಗಾದರೆ ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತಾ ಇದೆ, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಡೀತಾ ಇರುವಂತಹ ಕಸರತ್ತೇನು ಮತ್ತು ಹೈಕಮಾಂಡ್ನ ತೀರ್ಮಾನ ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಕುರ್ಚಿಯ ಕಿತ್ತಾಟ ಸದ್ಯಕ್ಕೆ ನಿಲ್ಲುವ ಯಾವ ಪರಿಸ್ಥಿತಿಯೂ ಕೂಡ ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ ಮೊಟ್ಟ ಮೊದಲನೇ ಬಾರಿಗೆ ಈಗ ಯಡಿಯೂರಪ್ಪನವರ ವಿರುದ್ಧ ಬಿಜೆಪಿಯ ನಾಯಕರು ಒಗ್ಗಟ್ಟಾಗಿ ನಿಂತಿದ್ದಾರೆ. ಈ ಹಿಂದೆ ತೆರೆಯ ಮರೆಯಲ್ಲಿ ತಾವು ಯಡಿಯೂರಪ್ಪನವರ ವಿರುದ್ಧ ಏನೆಲ್ಲ ಮಾಡಬಹುದೋ ಅದೆಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ಆದರೆ ಈಗ ಪ್ರಪ್ರಥಮ ಬಾರಿಗೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಬಹಿರಂಗವಾಗಿಯೇ ಯಡಿಯೂರಪ್ಪ ಅಂದರೆ ವಿಜಯೇಂದ್ರ ಅವರ ವಿರುದ್ಧವಾಗಿ ನಿಂತ್ಕೊಂಡಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಬಸವರಾಜ ಬೊಮ್ಮಾಯಿಯವರು ಯಡಿಯೂರಪ್ಪನವರ ವಿರುದ್ಧವಾಗಿ ಅಥವಾ ವಿಜಯೇಂದ್ರ ಅವರ ವಿರುದ್ಧವಾಗಿ ಯಾವತ್ತೂ ಕೂಡ ಓಪನ್ ಆಗಿ ಮಾತನಾಡ್ತಾ ಇರಲಿಲ್ಲ. ಈಗ ಸ್ವತಃ ಬೊಮ್ಮಾಯಿ ಅವರೇ ವಿಜಯೇಂದ್ರ ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ವಿಜಯೇಂದ್ರ ಅವರ ವಿರುದ್ಧವಾಗಿ ಹೈಕಮಾಂಡ್ಗೆ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಏನು ಆ ಕಂಪ್ಲೇಂಟ್ ಅಂದ್ರೆ, ನಾವು ಯಡಿಯೂರಪ್ಪನವರ ನಾಯಕತ್ವವನ್ನು ಒಪ್ಕೊಳ್ತೀವಿ, ಯಡಿಯೂರಪ್ಪನವರ ಮಾತನ್ನ ಕೇಳ್ತೀವಿ, ಆದರೆ ವಿಜಯೇಂದ್ರ ಅವರ ಮಾತನ್ನ ಯಾಕೆ ಕೇಳಬೇಕು? ನನ್ನ ರಾಜಕೀಯ ಭವಿಷ್ಯವನ್ನೇ ಹಾಳು ಮಾಡಿದ್ರು. ಆ ನಂತರದಲ್ಲಿ ನನ್ನನ್ನು ಒಬ್ಬ ನಿರುದ್ಯೋಗಿಯ ತರಹ ಮಾಡಿದ್ರು. ಅದರಲ್ಲಿ ಪ್ರಮುಖವಾಗಿ ವಿಜಯೇಂದ್ರ ಅವರು, ನಾನು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ನನಗೆ ತೀರ್ಮಾನವನ್ನು ತೆಗೆದುಕೊಳ್ಳೋದಕ್ಕೆ ಯಾವುದೇ ರೀತಿಯಾಗಿರುವಂತಹ ಪರ್ಮಿಷನನ್ನು ಕೊಡ್ತಾ ಇರಲಿಲ್ಲ, ಒಂದು ಫ್ರೀ ಹ್ಯಾಂಡನ್ನು ಕೊಟ್ಟಿರಲಿಲ್ಲ. ಆ ನಂತರದಲ್ಲಿ ಶಿಗ್ಗಾವಿಯಲ್ಲಿ ನಾನು ಎಲೆಕ್ಷನಲ್ಲಿ ಗೆದ್ದ ಮೇಲೆ ನನಗೆ ಪ್ರತಿಪಕ್ಷ ನಾಯಕದ ಸ್ಥಾನವನ್ನು ಕೊಡಿ ಅಂತ ಕೇಳಿದ್ರೆ ಅದನ್ನು ಕೂಡ ಅಡ್ಡಗಾಲು ಹಾಕಿದ್ರು. ಅಲ್ಲಿ ಆರ್ ಅಶೋಕ್ ಅವರನ್ನು ತಂದು ಕೂಡಿಸಿದ್ರು. ಆ ನಂತರದಲ್ಲಿ ಹಾವೇರಿಗೆ ಈಶ್ವರಪ್ಪನವರ ಮಗ ಟಿಕೆಟ್ ಕೇಳ್ತಾ ಇದ್ರೂ ಕೂಡ ಅಲ್ಲಿ ನನಗೆ ಟಿಕೆಟನ್ನು ಕೊಡಿಸಿದ್ರು. ಕೊಡಿಸಿ ಅಲ್ಲಿಂದ ನನ್ನನ್ನು ದೆಹಲಿಗೆ ಕಳಿಸಿದ್ರು. ಕರ್ನಾಟಕದಲ್ಲಿ ನನ್ನ ಒಂದು ಅಸ್ತಿತ್ವವೇ ಇಲ್ಲದ ಹಾಗೆ ಮಾಡುವಂತಹ ಪ್ರಯತ್ನವನ್ನೂ ಕೂಡ ಇವರು ಮಾಡ್ತಾ ಇದ್ದಾರೆ. ಆನಂತರದಲ್ಲಿ ಮಗನಿಗೂ ಕೂಡ ಅಲ್ಲಿ ಮಗನನ್ನು ಸೋಲಿಸೋದಕ್ಕೆ, ಅಂದರೆ ಏನು ಶಿಗ್ಗಾವಿಯಲ್ಲಿ ಬೈ ಎಲೆಕ್ಷನ್ ಆಯ್ತಲ್ಲ, ಆ ಸಮಯದಲ್ಲಿ ನನ್ನ ಮಗನನ್ನು ಸೋಲಿಸೋದಕ್ಕೂ ಕೂಡ ವಿಜಯೇಂದ್ರ ಅವರು ತೆರೆಯ ಮರೆಯಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ನನ್ನನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅಥವಾ ಸೋಮಣ್ಣ ಅವರನ್ನು ಕೂಡ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ, ಸುನೀಲ್ ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ, ಪ್ರಹ್ಲಾದ್ ಜೋಶಿ ಅವರನ್ನು ಕೂಡ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ, ಆದರೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗೋದು ಬೇಡವೇ ಬೇಡ. ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದರೆ ಪಕ್ಷ ಸಂಘಟನೆ ಬಹಳ ಕಷ್ಟ ಆಗತ್ತೆ ಅಂತ ಈಗ ಸ್ವತಃ ಬಸವರಾಜ ಬೊಮ್ಮಾಯಿ ಅವರು ಹೈಕಮಾಂಡ್ಗೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಅವರಿಗೆ ಈಗ ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ. ಒಂದು ಕಡೆಯಿಂದ ಜೊಲ್ಲೆ ಅವರಿರ್ಬೋದು, ಒಂದು ಕಡೆಯಿಂದ ನಿರಾಣಿ ಇರ್ಬೋದು, ಮತ್ತೊಂದು ಕಡೆ ಪ್ರತಾಪ್ ಸಿಂಹ ಅವರಾಗಿರ್ಬೋದು, ಇನ್ನೊಂದು ಕಡೆ ಕುಮಾರ್ ಬಂಗಾರಪ್ಪ ಆಗಿರ್ಬೋದು, Ramesh Jarakiholi, ಹೀಗೆ ಒಂದು ದೊಡ್ಡ ಟೀಮೇ ವಿಜಯೇಂದ್ರ ನಮಗೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಆ ನಂತರದಲ್ಲಿ ಒಂದು ಕಂಡೀಷನನ್ನು ಹಾಕಿದ್ದಾರೆ. ಏನು, ವಿಜಯೇಂದ್ರ ಅವರನ್ನೇ ನೀವು ಮುಂದುವರಿಸ್ತೀರಾ, ಮುಂದುವರಿಸೋದಾದರೆ ವಾಪಸ್ Yatnal ಅವರನ್ನು ನೀವು ಪಕ್ಷಕ್ಕೆ ಕರೆದುಕೊಂಡು ಬರಬೇಕು ಅನ್ನುವಂತಹ ಒಂದು ಕಂಡೀಷನ್ ಹಾಕಿದ್ದಾರೆ. ಸದ್ಯಕ್ಕೆ ಆ ಕಂಡೀಷನ್ ವರ್ಕೌಟ್ ಕೂಡ ಆಗೋದಿಲ್ಲ. ಯಾಕೆ ಅಂದರೆ ಬಿಜೆಪಿಯ ಬೈಲಾದಲ್ಲಿ ಒಬ್ಬ ವ್ಯಕ್ತಿಯನ್ನು ಉಚ್ಚಾಟನೆ ಮಾಡಿದ್ರೆ 2 ವರ್ಷ, ಅಂದರೆ ಮಿನಿಮಮ್ 2 ವರ್ಷ ಉಚ್ಚಾಟನೆಯಲ್ಲಿರ್ತಾರೆ. ಹಾಗಾಗಿ ಅದು ಈಗ ಸಾಧ್ಯ ಆಗೋದಿಲ್ಲ. ಒಂದು ಕಡೆಯಿಂದ ಪ್ರತಾಪ್ ಸಿಂಹ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅನ್ನುವಂತಹ ಕೂಗು ಕೂಡ ಜಾಸ್ತಿ ಕೇಳಿ ಬರ್ತಾ ಇದೆ. ಈ ಒಂದು ಟೀಮ್ನಲ್ಲಿ ಬಹಳ ಒಗ್ಗಟ್ಟಿದೆ. ಹಾಗಾಗಿ ಯಡಿಯೂರಪ್ಪನವರು ಈಗ ತಮ್ಮ ಮಗನನ್ನ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರೆಸಬೇಕು ಅಂತ ಹೊಸ ದಾಳವನ್ನು ಉರುಳಿಸಿದ್ದಾರೆ. ಏನು ಆ ಹೊಸ ದಾಳ ಅಂದರೆ, ಒಂದು ವೇಳೆ ನೀವೇನಾದರೂ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಿದ್ರೆ ನಾನು ರಾಜಕೀಯ ನಿವೃತ್ತಿಯನ್ನು ತೆಗೆದುಕೊಂಡು ಬಿಡ್ತೀನಿ. ಈಗ ಯಡಿಯೂರಪ್ಪನವರಿಗೆ ಚುನಾವಣಾ ಸಂಸದೀಯ ಮಂಡಳಿಯಲ್ಲಿ ಸ್ಥಾನ ಸಿಕ್ಕಿದೆ, ಆನಂತರ ರಾಷ್ಟ್ರ ಮಟ್ಟದಲ್ಲಿ ಒಂದು ಸ್ಥಾನ ಅವೆಲ್ಲವನ್ನೂ ಕೂಡ ಕೊಟ್ಟಿದ್ದಾರಲ್ಲ, ಅದು ಯಾವುದೂ ಬೇಡ ನನಗೆ, ನಾನು ರಾಜಕೀಯ ನಿವೃತ್ತಿಯನ್ನು ತೆಗೆದುಕೊಂಡು ಬಿಡ್ತೀನಿ. 2028ರ ಚುನಾವಣೆಯಲ್ಲಿ ನಾನು ಆಕ್ಟಿವ್ ರಾಜಕಾರಣದಲ್ಲಿ ಇರೋದಿಲ್ಲ ಅನ್ನುವಂತಹ ಹೊಸ ದಾಳವನ್ನು ಉರುಳಿಸಿದ್ದಾರೆ. ಒಂದು ವೇಳೆ ಯಡಿಯೂರಪ್ಪನವರ ಮಾತನ್ನು ಧಿಕ್ಕರಿಸಿ ವಿಜಯೇಂದ್ರ ಅವರನ್ನು ಕೆಳಗಡೆ ಇಳಿಸಿದ್ರೆ ಮುಂದಿನ ಚುನಾವಣೆಯಲ್ಲಿ ಏನಾಗುತ್ತೆ, ಯಡಿಯೂರಪ್ಪನವರ ಈ ಸಿಂಪತಿ ಏನಿದೆಯಲ್ಲ ಅದು ಬಹಳ ದೊಡ್ಡ ಮಟ್ಟದಲ್ಲಿ ಬಿಜೆಪಿಗೆ ಪೆಟ್ಟು ಬೀಳುತ್ತೆ. ಬಿಜೆಪಿಗೆ ಲಿಂಗಾಯತ ಮತಗಳು ಕೈಕೊಡುವಂತಹ ಎಲ್ಲ ಸಾಧ್ಯತೆಗಳಿರುತ್ತೆ. ಯಡಿಯೂರಪ್ಪನವರು ರಾಜಕೀಯ ನಿವೃತ್ತಿಯನ್ನು ಪಡೆದು ಬಿಟ್ಟರೆ, ಯಡಿಯೂರಪ್ಪನವರನ್ನ ಮೂಲೆ ಗುಂಪು ಮಾಡಿದ್ರು ಬಿಜೆಪಿ ಅನ್ನುವಂತಹ ಕಾರಣಕ್ಕಾಗಿ ಬಹಳ ದೊಡ್ಡ ಪೆಟ್ಟು ಬೀಳುತ್ತೆ. ಅದು ಒಂದು ಈಗ ಹೈಕಮಾಂಡ್ಗೆ ತಲೆ ಬಿಸಿ. ಆದರೆ ಮತ್ತೊಂದು ಕಡೆ ವಿಜಯೇಂದ್ರ ಅವರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರೆಸಿದ್ರೆ ಒಂದು ಕಡೆಯಿಂದ ಪೆಟ್ಟು ಕೊಡೋದಕ್ಕೆ Yatnal ಕೂಡ ರೆಡಿಯಾಗಿದ್ದಾರೆ. Yatnal ಅವರು ಒಂದು 15ರಿಂದ 20 ಕ್ಷೇತ್ರಗಳಲ್ಲಿ ಪೆಟ್ಟನ್ನು ಕೊಡ್ತಾರೆ. ಗೆಲ್ಲಿಸದೇ ಇರ್ಬೋದು, ಅಥವಾ Yatnal ಅವರು ಪಕ್ಷ ಅಥವಾ ಇನ್ನೊಂದೇನೋ ಸಂಘಟನೆಯನ್ನು ಮಾಡಿಕೊಂಡು ಆ ಮೂಲಕ ಅವರು ಎಲೆಕ್ಷನ್ಗೆ ಎಂಟ್ರಿ ಆದರೆ ಗೆಲ್ಲದೇ ಇರಬಹುದು. ಆದರೆ ಅಲ್ಲಿ ಒಳ ಏಟಂತೂ ಕನ್ಫರ್ಮ್ ಆಗಿ ಬಿಜೆಪಿಗೆ ಬಿದ್ದೇ ಬೀಳುತ್ತೆ. Yatnal ಅವರು ಮತವನ್ನು ಡಿವೈಡ್ ಮಾಡ್ತಾರೆ, ಗೆಲ್ತಾರೆ ಅಂತ ಹೇಳ್ತಾರಲ್ಲ, ಮತವನ್ನು ಡಿವೈಡ್ ಮಾಡ್ತಾರೆ. ಹಾಗಾಗಿ ಅದೂ ಕೂಡ ಟೆನ್ಷನ್ ಇದೆ. ಮತ್ತು ಈ ಎಲ್ಲರೂ ಕೂಡ ಈಗ ಒಗ್ಗಟ್ಟಾಗಿರೋದು ನೋಡಿ ಸದ್ಯಕ್ಕೆ ಹೈಕಮಾಂಡ್ಗೆ ಏನು ಮಾಡಬೇಕು ಅನ್ನೋದು ಕೂಡ ಅರ್ಥ ಆಗ್ತಾ ಇಲ್ಲ. ಈ ಕಡೆ ಯಾರನ್ನೂ ಕೂಡ ಕಡೆಗಣಿಸುವ ಹಾಗಿಲ್ಲ. ಒಂದು ಕಡೆಯಿಂದ ಬೊಮ್ಮಾಯಿ ಅವರನ್ನ ಏನಾದರೂ ಕಡೆಗಣಿಸಿದ್ರೆ ಅಲ್ಲಿ ಇಡೀ ದೊಡ್ಡ ಟೀಮೇ ಇದೆ. ಸೊ ಅವರು ಯಾವ ರೀತಿಯಾಗಿ ಪಕ್ಷಕ್ಕೆ ಒಳ ಏಟನ್ನು ಕೊಡಬಹುದು ಅನ್ನುವಂತಹ ಟೆನ್ಷನ್ ಕೂಡ ಹೈಕಮಾಂಡ್ಗಿದೆ. ಅದಾದ ಮೇಲೆ ಯಡಿಯೂರಪ್ಪನವರನ್ನೂ ಕೂಡ ಕಡೆಗಣಿಸುವ ಹಾಗಿಲ್ಲ. ಹಾಗಾಗಿ ಸ್ಟ್ರಾಂಗೆಸ್ಟ್ ಅನಿಸಿಕೊಂಡಿರುವಂತಹ ಹೈಕಮಾಂಡ್ ಕರ್ನಾಟಕದ ವಿಚಾರದಲ್ಲಿ ಏನೂ ಕೂಡ ಮಾಡೋದಕ್ಕಾಗದೆ ಸುಮ್ಮನೆ ಕುಳಿತಿದೆ. ಯಥಾಸ್ಥಿತಿಯನ್ನು ಕಾಯ್ದುಕೊಂಡು ಹೋಗಿ ಅನ್ನುವಂತಹ ಒಂದು ಸ್ಟೇಟ್ಮೆಂಟ್ ಬಿಟ್ಟರೆ ಹೈಕಮಾಂಡ್ನಿಂದ ಬೇರೆ ಯಾವ ಸ್ಟೇಟ್ಮೆಂಟ್ ಕೂಡ ಸಿಗ್ತಾ ಇಲ್ಲ. ಆಮೇಲೆ ಕಾಂಗ್ರೆಸ್ನಲ್ಲಿ ಏನು ರಾಜಕೀಯ ಬದಲಾವಣೆಗಳು ಅಥವಾ ಅಲ್ಲಿ ನಾಯಕತ್ವ ಬದಲಾವಣೆ ಏನಾದರೂ ಆಗ್ತಾ ಇದೆಯಲ್ಲ, ಆ ರೀತಿಯಾಗಿ ಏನಾದರೂ ಆಗಿ ಅಲ್ಲಿ ಡಿವೈಡ್ ಆದರೆ ಮುಂದೆ ನೋಡೋಣ ಅನ್ನುವಂತಹ ರೀತಿಯಲ್ಲಿಯೂ ಕೂಡ ಹೈಕಮಾಂಡ್ ಯೋಚನೆ ಮಾಡ್ತಾ ಇದೆ. ಒಂದು ವೇಳೆ ಕಾಂಗ್ರೆಸ್ನಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಅವರವರೇ ಮುಂದುವರೆದು ಈಗ ಸಿದ್ದರಾಮಯ್ಯನವರು ಕೂಡ ಒಂದು ಈಸಿಯಾಗಿ ಕೆಳಗಡೆ ಇಳಿದು DK Shivakumar ಅವ್ರಿಗೇನಾದರೂ ಅಧಿಕಾರವನ್ನು ಕೊಟ್ಟು ಅವರವರೇ ಅಡ್ಜಸ್ಟ್ ಮಾಡಿಕೊಂಡು ಬಿಟ್ಟರೆ ರಾಜ್ಯ ಬಿಜೆಪಿಗೆ ಬಹಳ ಕಷ್ಟ ಇದೆ. ಒಂದು ವೇಳೆ ಇದೇ ರೀತಿಯಾಗಿ ಈಗ ಹೈಕಮಾಂಡ್ ಹೇಳಿದ ಹಾಗೆ ಯಥಾಸ್ಥಿತಿಯಲ್ಲಿ ಮುಂದುವರಿಸಿಕೊಂಡು ಹೋಗಿ ಅಂತ ಹೇಳ್ತಾ ಇದ್ದಾರಲ್ಲ, ಹೀಗೆ ಮುಂದುವರ್ಕೊಂಡು ಹೋದರೆ ರಾಜ್ಯ ಬಿಜೆಪಿಗೆ ಬಹಳ ಕಷ್ಟ ಇದೆ. ಬಿಜೆಪಿ ಸಂಘಟನೆಯ ವಿಚಾರದಲ್ಲಿಯೂ ಕೂಡ ಬಹಳ ಅಂದರೆ ಬಹಳ ಕಷ್ಟ ಇದೆ. ಮುಂದಿನ ಎಲೆಕ್ಷನ್ಗೆ ಬಹಳ ಅಂದರೆ ಬಹಳ ಕಷ್ಟ ಇದೆ. ಆನಂತರದಲ್ಲಿ ಗೆಳೆಯರೆ, ಒಂದು ಸ್ಟ್ರಾಂಗೆಸ್ಟ್ ಹೈಕಮಾಂಡ್ ಅಂತ ಕರೆಸ್ಕೊಂಡಿದೆ BJP high command, ಅದು ಕೂಡ ಏನೂ ಮಾಡೋದಕ್ಕಾಗ್ತಾ ಇಲ್ಲ. ಸ್ವತಃ ಅಮಿತ್ ಶಾ ಅವರಿಗೂ ಕೂಡ ರಾಜ್ಯ ಬಿಜೆಪಿಯಲ್ಲಿ ಯಾವ ರೀತಿಯಾಗಿ ತೀರ್ಮಾನವನ್ನು ತೆಗೆದುಕೊಳ್ಳಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ರಾಜ್ಯ ಬಿಜೆಪಿಯ ನಾಯಕರು, ರಾಜ್ಯ ಬಿಜೆಪಿಯ ವರಿಷ್ಠರು ಹೈಕಮಾಂಡ್ಗೆ ತಲೆಬಿಸಿಯನ್ನ ಮಾಡಿದ್ದಾರೆ. ರಾಜ್ಯ ಬಿಜೆಪಿಯ ವಿಚಾರದಲ್ಲಿ ಅಮಿತ್ ಶಾ ಯಾವ ನಂಬರನ್ನು ಅಥವಾ ಯಾವ ಡಿಸಿಷನ್ ಅನ್ನು ತೆಗೆದುಕೊಳ್ಬೇಕು? ಒಂದು ವೇಳೆ ವಿಜೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಬೇಕಾ ಅಥವಾ ಹೊಸಬರನ್ನ ತರಬೇಕಾ? ಹೊಸಬರು ಬಂದರೆ ಯಾರನ್ನಾಗಿ ಮಾಡಬೇಕು? ಬಹಳ ಆಯ್ಕೆಗಳಿದೆ. ಪ್ರತಾಪ್ ಸಿಂಹ ಅವರ ಹೆಸರು ಬಹಳ ಕೇಳಿ ಬರ್ತಾ ಇದೆ, ಸುನೀಲ್ ಕುಮಾರ್ ಅವರ ಹೆಸರು ಕೇಳಿ ಬರ್ತಾ ಇದೆ, ಈ ಮಧ್ಯ ಬೊಮ್ಮಾಯಿ ಮತ್ತು ಸೋಮಣ್ಣ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಯಾರು ರಾಜ್ಯಾಧ್ಯಕ್ಷರಾದರೆ ಬಿಜೆಪಿಯ ಪಕ್ಷ ಸಂಘಟನೆ ಮತ್ತಷ್ಟು ಬಲಪಡಿಸುತ್ತದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.